ಮಲ್ಲು ಇತ್ತ ಕುಂದ್ರ.
ರೊಕ್ಕ ಕೊಟ್ರೆ ಯಾರು ಬೇಕಾದ್ರೂ ಕುಂದಿರ್ಬೇಕು ಅನ್ಸ, ಕುಂದಿರ್ಬೋದು ಅನ್ಸ.
ಮಲ್ಲು ಮಲ್ಲು ಆಚೆ ಎತ್ಕೊಂಡು ಇತ್ತ ಕುಂದ್ರ.
ಪಾಯ್ ಕುಂದ್ರ, ಒಳಗ್ ಕುಂದ್ರ, ಆಚೆ ಕಡೆ.
ಒಮ್ಮೆ ನಾಲ್ಕು ನಾಲ್ಕು ಮಂದಿ
ಮಲ್ಲೇಶ್.
ನಾ ಆಡಿಯನ್ಸ್, ನಾ ಹಿಂದಿಂದ ಬರ್ತೀನಿ, ಹಿಂದಿಂದ ಬರ್ತೀನಿ,
ಹಾ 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 ಹಾ
ಕಣ್ಣು ಮುಚ್ಚಬೇಕು ಒಂದ್ ಕಪಾಳ ಗೆಡ್ಡೆ ಹೊಡೆದಿ ಮತ್ತೆ.
ನಾ ಹಿಂದಿಂದ ಬರ್ತೀನಿ.
ಹಾ ಹಾ ಹಾ.
ಅಣ್ಣ ಸ್ವಲ್ಪ ಅದೇ ಕಿರಣ್ ಸರ್ ಫ್ಯಾನ್ ಗಾಳಿ ನಮಗೂ ಬರ್ಲಿ.
ವೀಕೆಂಡ್ ವಿತ್ ರವಿ. ಏ ತೆಗಿರಿ, ಹೆಂಗ್ ನಿಂತ್ರ
ಹತ್ಕೊಂಡ್ ನಿಂತ್ಬಿಟ್ಟಾನ.
ಗಾಳಿ ಎಲ್ಲಿ ಬೇಕಾಗೈತಿ ನಮಗ?
ಅದ ಅಂತೀನಿ.
ನಮ್ಗೆಲ್ಲ ಮಾರಿ ಬಂದ್ರ ಸಾಕಾಗೈತಿ.
ನಡಿ ಮಮ್ಮ, ತಡಿ ಕುಂದ್ರಲ್ಲ, ಆರಾಮ್ ಒಂದ್ 5 ನಿಮಿಷ ಕುಂದ್ರ.
ತಡಿ, ನೀ ಇದು weekend with Mallesh
ಏ ಚಲೋ ಏ.
ಪ್ರೇಕ್ಷಕರ
ಈ ಒಂದು ಹಾಟ್ ಸೀಟ್ ಒಳಗ ಹಾಟ್
ತಡಿ.
ಕೇಳ ಕೇಳ.
ಮ್ಯಾನ್ ಕೂತಾರೆ. ಹಾಟ್ ಸೀಟ್ ಅಲ್ಲಿ ಹಾಟ್ ಮ್ಯಾನ್ ಕುಂತಿದ್ದಾರೆ. Weekend with Mallesh ಕಾರ್ಯಕ್ರಮಕ್ಕೆ ಸ್ವಾಗತ. ಈ ಸೀಟ್ ಮೇಲೆ ಕುಂತಿದ್ದಕ್ಕೆ ನಿಮ್ಗೆ ಏನ್ ಅನ್ಸತೈತಿ?
ರೊಕ್ಕ ಕೊಟ್ರೆ ಅಂತಾರೆ, ಯಾರ ಕುರ್ಚಿ ತಗೊಂಡ್ ಯಾರು ಬೇಕಾದ್ರೂ ಕುಂದ್ರಬೇಕಂತ ಕುಂದ್ರಬೇಕು ಅನ್ಸದ.
ಯಾರು ಬೇಕಾದ್ರೂ ಕುಂದಿರ್ಬೋದು. Correct correct. ನೀವು ಅದನ್ನ ಮ್ಯಾಲೆ ಇರ್ಸ್ಬೋದು, ತಳಗ ಇಳಿಸ್ಕೋಬೋದು. ಕುರ್ಚಿ ಸೆಟ್ಟಿಂಗ್ ಇರ್ತೈತ್ರಿ ಇಲ್ಲಿ ಹಿಂಗೆ.
ಆ ಕುರ್ಚಿ ಬಗ್ಗೆ ನೀವು ಹೇಳ್ತೀರನ?
ಏನ್ ನಮ್ಗೆ ಕಟ್ಟಿ ಅಂಗಡಿ ಇಲ್ಲ, ಸೊ ಹಂಗಾಗಿ ನಮಗೆ ನಾಲೆಜ್ ಜಾಸ್ತಿ ಇರುತ್ತೆ. ಆಮೇಲೆ ನಿಮ್ಮ ಇದ್ರ ಬಗ್ಗೆ ಹೇಳ್ರಿ, ನೀವು ಇದನ್ನ ಹೆಂಗೆ ಶುರು ಮಾಡಿದ್ರಿ?
ಎದ್ರ ಬಗ್ಗೆ? ಹಾ ಹಾ, ಕುಂದ್ರದ.
ಕುಂದ್ರದಲ್ಲ, ವಿಡಿಯೋ ಮಾಡೋದು. ಎಲ್ರು ಹಾಕಿರ್ಬೇಕು. ಹ್ಞೂ, ಆಮೇಲೆ ನನ್ನ ಮತ್ತೆ ಇದನ್ನ ಮಾಡಿಗಿಡ್ರಿ, ನಮ್ಮ ಮನೆ ಬಡಿತಾರ ನನಗೆ. ನಾನು ಆ್ಯಕ್ಚುಲಿ ಭಾಳ ದಿನ ಬರ್ಸ್ಕೊಂಡಿಲ್ಲ ರೀ, ಹೌದಲ್ಲ?
ಕರೆಕ್ಟ್.
ಭಾಳ ದಿನ ಆದ್ಮೇಲೆ ಬರ್ಸ್ಕೊಂಡಿಲ್ಲ, ಮತ್ತೆ ಬರ್ಸಿರಲ್ರಿ ಈ ಕಡೆ. ಅದಕ್ಕೆ
ನೀವು ಮಾಡತ್ತೀರ ವಿಡಿಯೋ?
ಮಲ್ಲು ಜೊತೆ ಮಲ್ಯ, ಮಲ್ಯ ಜೊತೆ ಮಲ್ಲು
ಹಾ ಸ್ವಲ್ಪ ಕಮ್ಮಿ ಸೀನ್ ಸ್ಥಳ ತಗೋರ
ವೀಕೆಂಡ್ ವಿತ್ ಮಲ್ಲೇಶ ಏನ್
ಸ್ವಲ್ಪ, ಅಂದ್ರ ಬಾಳ್ ಮ್ಯಾಗ ಕೂತಂಗ ಆಗೈತ ಅವ್ರ ಮ್ಯಾಗ, ಅದಕ್ಕೆ.
ಕುರ್ಚಿ ಬಗ್ಗೆ ಎಷ್ಟು ನಾಲೆಜ್.
ಹಿಂಗ
ಕುರ್ಚಿ ಕುರ್ಚಿ ಮಾಡ್ತಿದ್ದೆ, ಕುರ್ಚಿ
ಅಂದ್ರೆ ಒಮ್ಮಲಿಗೆ ಟೈಟ್ ಆದ.
ಮಾಡ್ತಿದ್ದೇನ ಮೊದಲ
ಮಾಡ್ತಿದ್ದೆ ಅಂತ, ಕುರ್ಚಿ ಮಾಡ್ತಿದ್ದೆ ನಾತಿದ್ದೆ ಮಾಡ್ತಿದ್ದೆ ಅಂತ.
ಎರಡು
ಏನ?
ನಾವ್ ಒಬ್ರೊಬ್ರು ಬರ್ತೀವಲ್ಲ ಹಿಂಗ, ಅವ್ರು ಬರ್ತಾರ ಇವ್ರು ಬರ್ತಾರ ಹಂಗ ಹಿಂಗ.
ಎಲ್ಲಿಂದ ಗಂಟು ಬಿದ್ದು ಚಾಲು ಮಾಡ್ರಿ, ಚಾಲು ಮಾಡ್ರಿ.
ಹಾ, ಯಾರು
ನೀವಿಬ್ರ ನಿಮ್ಮ ಪಾರ್ಟಿ.
ಏನ್ ಚಾಲು ಮಾಡೋದ?
ಅದನ್ನ ವಜ್ಜ ಬರುತ್ತೆ.
ಜೋರಾಗಿ ಮಾತಾಡಿ.
ಇಲ್ಲಿ ವಿಡಿಯೋ ಮಾಡತ್ತೀನಿ,
ಏನ್ ಮಾತಾಡಂಗ? ಅದಕ್ಕೆ ಮಾತಾಡತ್ತಿಲ್ಲ ನಾವು.
ಹೇಳೇನ?
ಚಾಲು ಮಾಡ್ರಿ, ಚಾಲು ಮಾಡ್ರಿ.
ಈಗ ನಿಮ್ಮ ಇಷ್ಟವಾದವ್ರು ಕರ್ಸಾಕತ್ತೀವಿ, ಒಬ್ರು ಸಸ್ಪೆನ್ಸ್ ಐತಿ.
ಹಾ, ನಿಮಗೆ ಯಾರು ಇಷ್ಟ? ಲೈಟ್ ಬಂದು ಏನ್ ನಾ ಕೇಳಿ?
ಈಕೆ
ಮುಗಿತು ಶೋ, ಲೈಟ್ ಬಂದಲ್ಲ.
ಹಾ
ಪಿಕ್ಚರ್ ಮುಗಿತಂದಿನ.
ಈಗ ನಿಮ್ಗೆ ನಿಮ್ಮ ಸಲುವಾಗಿ ಒಬ್ರು ಗೆಸ್ಟ್ ಬರಾಕತ್ತಾರ.
ಹಾ,
ನೀವು ಊಹೆನೂ ಮಾಡಂಗಿಲ್ಲ, ಇಮೇಜಿನು ಮಾಡಂಗಿಲ್ಲ, ಅನ್ಕೊಂಡೇ ಇರಂಗಿಲ್ಲ. ಇದು ಹೊಡ್ಕೊಂಡು ಸತ್ತ ಹೋಗ್ತೀರ ನೋಡ್ರ.
priya savadi.
ಏನ್ ಕಾನ್ಫಿಡೆನ್ಸ್, ಏನ್ ಕಾನ್ಫಿಡೆನ್ಸ್!
ಪ್ರಿಯಾ.
ನಾನು ನಿನ್ನ ಹೆಸರು ಯಾವ ಕಿರಣ್ ಅವ್ರು ಯಾವಿದ್ನೆ.
ಅಲ್ಲಲ್ಲ, ಅಕಸ್ಮಾತ್ ಸ್ಪೆಷಲ್ ಬರೋಕ ನಾವು ಅಂದ್ಬಿಟ್ಟು ಸ್ಪೆಷಲ್ ಆಗತ್ತೆ.
ಎದಿ ಹೊಡ್ಕೊಂಡ್ ಸಾಯೋಂಗದ್ನಿ ಅಂದ್ರೆ
ವಿಡಿಯೋ ಕಟ್ ಮಾಡಿದ್ಲ ಪಾಪ,
ಶರ್ಟ್ ಪಾಟ್ ಬಿಡು, ಫೋನ ಬಂದದ್ ನಂದು.
ವಿಡಿಯೋ ಕಟ್ ಮಾಡಿದ್ಲ.
ಇದನ್ನ ರೋಡ್ ಮೇಲೆ ಮಾಡಿದ್ರ ಒಂದ್ ಸ್ವಲ್ಪ ಕನೆಕ್ಷನ್ ನಡ್ರಿ ಹೋಗೋಣ ಬರ್ರಿ.
ರೋಡಿಗೆ ಒಟ್ಟು ಹೋಯಕ್ ನಮ್ಮನ್ನ.
ಹಾ, ನೀ ಒಂದು ಏನ್ರ ಒಟ್ಟು
ವಾಟ್ರು.
ನೋಡಗ ಅದಕ್ಕಾದ್ರ
ನಿಮ್ದು ಸಣ್ಣದಂತ ಕೇಳ್ತೀವಿ ನಾವು.
ಅವಾಗ ಅಂದಾಳಕಿ
ಯೂಟ್ಯೂಬ್ ಚಾನಲ್ ದೊಡ್ಡದಿರ್ತೈತೆ ನಿಂದು. ಯೂಟ್ಯೂಬ್ ಚಾನಲ್ ಹೆಂಗೆ ಸಣ್ಣ ಇರ್ತೈತಿ?
ಅದ್ ದೊಡ್ಡದಾಕೇತ್ರಿ ನೀವು ಬಂದ್ರ.
ರೋಡಿ ತರ್ತಂತ ಅವಾಗ ಅಂದಾಳಕಿ.
ರೋಡಿ ತರ್ತಂತ ನೋಡಿ.
ಅಲ್ಲ, ನೀವು ಬಂದ್ರ ದೊಡ್ಡದಾಕೇತ್ರಿ.
ಚಾರ್ಜ್ ಆಟ ಆಡಿದ್ದೆ. ಗಾಡಿ ಯಾವ ಪಾಪ ಗಾಡಿ
ಏ, ಗಾಳ ಹತ್ತದಿಲ್ಲ ಅದು ಮತ್ತೆ.
ಓಕೆ,
ಹಾಕಿ ಮಾತಾಡ.
ಇದು weekend with Mallesh show,
ಬಂದ್ ಎಲ್ಲಾರು ವಿಶ್ ಮಾಡಿ ಊಟ ಮಾಡೋರ.
ಇಷ್ಟು ಮಾಡಿ ಊಟ ಮಾಡೋದು.
weekend with Mallesh ಇದು ಶೋ.
ಹಾಂ.
ಹೇಳ್ರಿ ಸ್ಟೆಪ್ಪಿ ಅವ್ರು ನಿಮ್ಗೆ ಹೆಂಗೆ ಪರಿಚಯ ಆದ್ರು?
ಏ ಕೆಟ್ಟ ಹನಿ ಬರ.
ಹಾಂ, ಗೊತ್ತಾತ್ ಮರ.
ಸರಿ.
ಅಂತರದಾಗ ಸಿಗ್ತಾರೆ, ಒಳ್ಳೆ ಇರ್ತದ ಇನ್ನೊಬ್ಬರು ಕೆಟ್ಟಿದ್ದಾಗ. ನೀವು ಹೇಳ್ರಿ ಮೇಡಮ್ ಅವ್ರೆ.
ನೀ ಏನ್ ತಪ್ಪಿದ್ವಾ?
ಫೋಟೋ
ಸ್ನ್ಯಾಪ್ದಾಗ ಹಾಕಿ ಟಕಳ ಪಕಳ ಮಾಡಿ.
ಏನ್ ಐಡಿಯಾ ಕೊಟ್ಟ ಮಾರ.
ಅದು ಮಗ.
ತೆಗಿಯಕ್ಕಿದ್ರೆ ಹೇಳ್ತಿಗಿ ಪೋಸ್ ಅದು ಕೊಡ್ತಾನ. ನೀ ಟಕಳ ಏನ್ ಮಾಡ್ತಿ ಮಾಡ. ನಂಗೆ ಚಂದ ಯಾಕೆ ಬುದ್ಧಿ ಕಿರಣ ಸರಿ ನೋಡಿ ಸರ.
ಸರಿನಾ?
ಏನ್
ಯಾರ?
ಸರಿನೇ, thanks ಅಣ್ಣ.
ಹೋದ್ ಸಲ ಗಣಪತಿ ಬಂದ ಹೊರಗೆ ಇಲ್ಲಿಂದ ಏನ ಹೆಂಗೈತಿ?
ಗಣಪತಿ ಬರ್ಬೇಕೀಗ ಅಲ್ಲಿ ಯಾಕಂತ ಇದು ಖುಷಿ.
ಹುಡುಗೇನು ಹುಡುಗಿ.
ಏನ್ಲೇ ನೋಡಕ್ ಧಾರವಾಡ ಎಮ್ಮಿ ಇದ್ದಂಗದಿ, ಮೊದ್ಲ ಜೋಳದ ರೊಟ್ಟಿ ಹೊಡೆದಿರೋ ಕೈದ ಹಂಗ ಒಂದ್ ಬಿಟ್ಟ ನೋಡ ಮಕ ರಾಗಿ ರೊಟ್ಟಿ ಆಗಿರ್ಬೇಕು ಮಂಗ್ಯನ ಮಗನ ಗಪ್ ಕುಂದ್ರ. Thank you.
Shot put madam. ನಮಸ್ಕಾರ ಎಲ್ಲರಿಗೂ. ಹೆಂಗದ್ರಪ್ಪ? ನಮ್ಗೆ ಆಕ್ಚುಲಿ ಸ್ಟೇಜ್ ಮೇಲೆ ಮಾತಾಡಕ್ ಬರಂಗಿಲ್ಲ. ಒಂದೇ ಇದು ಇಲ್ಲ, ನಾ ಮಾತಾಡಕ್ ಬರಂಗಿಲ್ಲ. ಇಷ್ಟು ಜನ ಎಲ್ಲ ಸೇರಿರ್ತಂತ ಗೊತ್ತಿರಂಗಿಲ್ಲ. ಹೋಟೆಲ್ ಉದ್ಘಾಟನೆ ಇರುತ್ತೆ, ಹೋಗೋದು ರಿಬ್ಬನ್ ಕಟ್ ಮಾಡೋದು, ಮತ್ತೆ ಕಾರ್ ಹತ್ತೋದು, ಅಲ್ಲಿ ಹೋಗೋದು ಅಂತ ಅನ್ಕೊಂಡಿದ್ದೆ. ಇಷ್ಟು ಜನ ಸೇರಿ ಈ ನಮೂನಿ ಗ್ರ್ಯಾಂಡ್ ಆಗಿರುತ್ತಂತ ಅನ್ಕೊಂಡಿದ್ದಿಲ್ಲ. ಓನ್ಲಿ ಬರೀ ಅವ್ರ ಗ್ರ್ಯಾಂಡ್ ಓಪನಿಂಗ್ ಐತಿ, ಗ್ರ್ಯಾಂಡ್ ಓಪನಿಂಗ್ ಐತಿ ಅಂದಿದ್ರು. ಬಟ್ ಈ ಲೆವೆಲ್ ಗ್ರ್ಯಾಂಡ್ ಮಾಡ್ತಾರೆ ನನಗೆ ಗೊತ್ತಿದ್ದಿಲ್ಲ. ಭಾಳ ಚಂದ ಅನಿಸ್ತಿ. ಆಮೇಲೆ ಇಷ್ಟು ಜನ ಎಲ್ಲ ಸೇರಿದ್ರೆ ಭಾಳ ಖುಷಿ ಆಗತೈತಿ. ಮತ್ತೆ ನಾನಷ್ಟಲ್ಲ, ನಮ್ಮೆಲ್ಲ ಯೂಟ್ಯೂಬ್ ಕಲಾವಿದರು ಎಲ್ಲಾರು ಬಂದಾರ. ಅವ್ರ ಜೊತೆ ಮಾತಾಡಕ ಒಂದು ಅವಕಾಶ ಇಲ್ಲಿ ಸಿಕ್ತು ನಮಗೆ. ಬಟ್ ಇಂಥವೆಲ್ಲ ಮಾತಾಡಿದಾಗ ನೀವು ನಗಂಗಿಲ್ಲ ಅಂತ ಗೊತ್ತೈತಿ. ನಗಸ್ಬೇಕಂದ್ರೆ ಏನ್ ಮಾಡ್ಬೇಕಂತೇಳಿ ಲಪಂಗ ರಾಜ ಅನ್ನೋದನ್ನ stage king Lapang Raja, YouTube king Mallu Bagalkot, sorry mallu jamakhandi. ನಾ ಜಸ್ಟ್ ಮಲ್ಲಪ್ಪ ಸಾವ್ಕಾರ, ಆದ್ರೆ ನಮ್ಮ ಮನೆ ಮ್ಯಾಗಿನ ಸಾಲ ಐತಿ. ನಾವ್ ಹೆಂಗ್ ಇಟ್ಕೊಂಡೇವ್ ಅಂದ್ರೆ ನಮ್ಮ ಹೆಸರುಗಳು ಈಗ ಯಾರ ಏ ಮಲ್ಯ ಅಂದ್ರು ನನಗೇನೋ ನೋವಾಗಲ್ಲ. ಯಾಕೆ ಹೇಳ್ರಿ? ಮಲ್ಯನ ಅಂತ ಇಟ್ಕೊಂಡ್ಬಿಟ್ಟಿನ ಹೆಸರು. ಏ ಲಪಂಗ ಅಂತ ನಮ್ಗೇನು ನೋವಾಗಂಗಿಲ್ಲ. ಯಾಕೆ ಹೇಳ್ರಿ? ರಾಜನ ಲಪಂಗ ಅಂತ ಇಟ್ಕೊಂಡ್ಬಿಟ್ಟನ. ನಮ್ಮ ಇಬ್ಬರನ್ನ ಬಿಟ್ಟು ಇನ್ನೊಬ್ಬ ಅದಾನ, ಏ ಮುಗುಳಪ್ಪ, ಏನು ಮಾಡಕ್ ಆಗುದಿಲ್ಲ. ಹೆಸರುಗಳು ನಾವ್ ಇಟ್ಕೊಂಡ್ಬಿಟ್ರಿ ಬೈರಪ್ಪ ಬೇಕಾದ್ರ ಏ ಮಲ್ಯ ಅನ್ರಿ ಬೇಕಾದನ್ರಿ, ನಮ್ಗೇನು ಅನ್ಸಂಗಿಲ್ಲ, ಒಂಥರ ಖುಷಿ ಆಗತ್ತೆ. ಈಗ mallu jamakhandi ಅವ್ರಿಗೆ ಮಲ್ಲು ಅಂತ ಇಟ್ಕೊಂಡಾರ, ಅದು ಬ್ರ್ಯಾಂಡ್ ಆಗ್ಬಿಡತ್ತೆ mallu jamakhandi. ನಾ ಏನ್ ಇಟ್ಕೊಲಿಪ್ಪ, ನಂದು ಮಲ್ಲುನ ಐತಿ ಹೆಸರು, ಅದಕ್ಕೆ ಬೇಡ ನಾ ಮಲ್ಯ ಅಂತ ತಗೋತೀನಿ. ಇಬ್ರು ಮಾತಾಡ್ಕೊಂಡ ಇಟ್ಕೊಂಡೇವ್ ಹೆಸರು ಅದಲ್ಲಣ್ಣ.
ಅನ್ನೋದಿಲ್ಲ. ಮಲ್ಯ ಅಂದ್ರೆ ಬಗ್ ಅನ್ನತ್ತ ಅವಂಗ. ಆ ಬಗ್ ನನಗೊಂದ್ ಬರಂತ ನಾನು ಮೊದಲೇ ಇಟ್ಕೊಂಡ್ಬಿಟ್ಟಿನಿ. Mallya Bagalkot. ಇಲ್ಲೆಲ್ಲ ಕರ್ಸರಿ, ಇಷ್ಟೆಲ್ಲ ಜನ ಸೇರಿರಿ, ಭಾಳ ಖುಷಿ ಆಗುತ್ತೆ. ಆಮೇಲೆ ಸ್ಟೇಜ್ ಮ್ಯಾಗ ನನಗೆ ಈ ಥರ ಮಾತಾಡಕ್ ಬರಂಗಿಲ್ಲ, ಕ್ಯಾಮ್ರಾ ಮುಂದೆ ಮಾಡ್ತೀವಿ, ಆಕ್ಟಿಂಗ್ ಇಲ್ಲ, ಏನ್ ಡೈಲಾಗ್ ಇಲ್ಲ. ಲಪಂಗನ ಬರ್ತಾನ, ನನ್ನ ಮರ್ಜಿ ಸಾಂಗ್ ಹಾಡ್ತಾನ. ಈಗ ಹಾಡಬೇಕು, ಯಾಕಂದ್ರ ಈ ಸ್ಟೇಜ್ ಮ್ಯಾಗ ಬಂದಾನ ಅಂದ್ರ ಹಾಡಬೇಕು. ಯಾಕೆ ಹೇಳ್ರಿ, ಅದು ನನ್ನ ಮರ್ಜಿ. ಈಗ
priya savadi ಅವರು.
ಓಕೆ, priya savadi ಅವ್ರು ಬರ್ತಾರ, ಡಿಂಪಲ್ ಕ್ವೀನ್, ಸಕ್ಕರೆ ಗೊಂಬೆ, ಬೆಳಗಾವಿ.
ಎಲ್ಲಾರ್ಗು ನಮಸ್ಕಾರ ರೀ. ಕಂಗ್ರ್ಯಾಚುಲೇಷನ್ ಸರ್, ಹೋಟೆಲ್ ಓಪನಿಂಗಿಗೆ ನಮ್ಗೆ ಎಲ್ಲಾರನ್ನೂ ಕರ್ಸಿರಿ. ಹಿಂಗ ನಿಮ್ಮ ಬ್ರಾಂಚಸ್ ಗೋಕಾಕ್ದಾಗ ಅಷ್ಟ ಅಲ್ಲ, ಬೆಳಗಾವ್ ಡಿಸ್ಟಿಕ್ದಾಗ ಎಲ್ಲಾ ಕಡೆ ಆಗ್ಲಿ, ಬೆಳಗಾವ್ ಡಿಸ್ಟಿಕ್ ಅಲ್ದ ಎಲ್ಲಾ ಕಡೆನೂ ನಿಮ್ಮ ಬ್ರಾಂಚಸ್ ಹಿಂಗ ಓಪನ್ ಆಗ್ಲಿ ಅಂತ ಕೇಳ್ಕೊಂತೀವಿ ಸರ್. ಡೈಲಾಗ್ ಎಲ್ಲಾರು ಕೇಳಿರ್ತಾರಿ, ಪ್ಲೀಸ್. ಹಾ, ಬೆಳಗಾವಿ ನಮ್ದ್ರಿ, ನಂದು. ಸಾರಿ ರೀ, ನಾ ಮಾತಾಡ್ತೀನಿ ತಡ್ರಿ, ಪ್ಲೀಸ್ ಮಾತಾಡ್ಬೇಡ್ರಿ. ವಾರ್ಗಿತ್ತಿ ಅಂತ ಒಂದು ಶಾರ್ಟ್ ಫಿಲ್ಮ್ ರಿಲೀಸ್ ಆಗಿತ್ರಿ, ಅದ್ರೊಳಗೆ ನನ್ನ ಡೈಲಾಗ್. ನನಗೊಬ್ರು ಯಾರು ಬೇಕ್ರಿ ಇಲ್ಲಿ?
ಹಲೋ,
ಹಾ, ಏ ಅವ್ರು ಬೇಡ್ರಿ, ಅವ್ರು ಎಷ್ಟಂತ ಅನಸ್ಕೋಬೇಕು ನಮ್ ಕಡೆ, ಬೇರೆದವ್ರು ಯಾರು ಬರ್ಲಿ.
ಏನಂದಿ ನಮ್ಮರ? ಏನಂದಿಲ್ಲ.
ಅಲ್ಲಿ ನಾ ಅದು ವಾರ್ಗಿತ್ತಿ ಡೈಲಾಗ್ ಹೇಳ್ತೀನಿ, ಯಾರನ್ನ ನಿಂದಿರ್ಸ್ರಿ ಇಲ್ಲಿ.
ಎಸ್, ನಾನಿದ್ದೀನಿ.
ನೀವು ಅನ್ನೋದೆಲ್ಲ ಅಂತೀನಿ
ನಂಗೆ ನೀಗಂಗಿಲ್ಲ ಅಂದ್ರೆ ಆಕಿ ನೀನು ಮರ
ನನಗೂ.
ಮನುಷ್ಯ
ಹಾ, ಆಮೇಲೆ ಮತ್ತೆ ಬೈತೀರಿ ನನ್ನ.
ನಾನ ನಿಂತೇನೆ ಮರ, ಬೈ ಬೇರೆ ನಡೀತೈತಿ. ಯಾ ಕ್ಯಾರಿ ಆನ್. ಏನಂತ ಫಸ್ಟ್ ಕ್ವಶನ್?
ಏನೋ ಬೇಡ, ನಾನು ಡೈರೆಕ್ಟ್ ಚಾಲೂ ಮಾಡ್ತೀನಿ.
ಓಕೆ, ಚಾಲು ಮಾಡು. ಡೈರೆಕ್ಟ್ ಚಾಲು ಮಾಡ್ತೀವಿ, ಭಯಾಗ ಚಾಲು ಮಾಡ್ತೀನಿ ಅಂದಂಗಲ್ಲ. ಅವ್ ಡೈಲಾಗ್ ಏನಾದ್ರು ಹೇಳ. ಹಾ,
ಲೇ ಮುದೋಳ್ ನಾಯಿ ಮುಸುಡಿ ಮಗನ, ತಿರುಗ್ ಬರ್ಕಿ ಹುಚ್ಚು ಬೇಡ, ಹೊಟ್ಟೆಗೆ ಅನ್ನ ತಿಂತಿ ಏನ್ ಸಗಣಿ ತಿಂತಿ? ಹಾ, ನೀನ್ ಉಗುಳಿ ಸಾಕಾಗಿಲ್ಲ, ವಿಮಲ್ ಹಾಕೊಂಡು ಉಗುಳ್ಳಿ, ಪೊಲೀಸ್ ಕಂಪ್ಲೇಂಟ್ ಕೊಟ್ ಕ್ಯಾಬ್ ಚಟ್ನಿ ಹಚ್ಚಿಸ್ಲಿನ? ಅನ್ನಿಸ್ಕೊರಕ್ ಆಗ್ಲಿಲ್ಲ ಅಂದ್ರೆ ಯಾಕೆ ಬಂದ್ ನಿಂದಿರ್ಬೇಕು ಮಾರಾಯ? ಇನ್ನ ಒಂದ್ ಉದ್ದಿತ್ತದ.
ಹಂಗಂತಲ್ಲ, ಆ ಮೊದಲು ನಾ ಅಂದಿಲ್ಲ, ನಾನು ಹುಡ್ಕಾಡ್ಕೊಂಡಿದ್ದೆ. ಓಕೆ, ನಾನು ಅಂತೆ.